ನಮಸ್ಕಾರ.
ನೀನು ಕಸ್ತೂರಿ ಅಲ್ವಾ?
ನಾನೇ ಕಸ್ತೂರಿ.
ಏ ಪುಣ್ಯಾತ್ಮ, ಆವತ್ತು ಹಾಗಿದ್ದಿ, ಇವತ್ತು ಹೀಗೆ, ಮುಂದೆ ಹೇಗೆ?
ಹಾ ಹಾ ಹೌದು. ಇಷ್ಟೊತ್ತಿಗೆಲ್ಲ ಏನಾಗ್ತದೆ ಹೇಳಲಿಕ್ಕೆ ಆಗುದಿಲ್ಲ.
ಹಾ, ಏನಾಯ್ತಾ ಅಂದ್ರೆ?
ಯಾವಪ್ಪ ನನ್ನ ಪರಿಸ್ಥಿತಿ ಹೇಳುವುದಲ್ಲ. ಅವ ಇದ್ದಾನಲ್ಲ, ಅವ ರುದ್ರಭೂಷಣ, ಅವನ ಜೊತೆಯಲ್ಲೇ ಇದ್ದವ, ಅವ ಹೇಳಿದ ಕೆಲಸ ಎಲ್ಲ ಮಾಡ್ಕೊಂಡಿದ್ದವ.
ರುದ್ರಭೂಷಣ. ಹಾ ಹಾ, ಸರಿ.
ಏನೋ ಸರಿ ಇಲ್ಲ ಅಂತ ಹೇಳಿ ನೀನು ನನ್ನ ಜೊತೆಯಲ್ಲಿ ಇರಬಾರ್ದು, ನಿನ್ನ ಸಾವಾಸ ಬೇಡ, ನನ್ನ ಜೊತೆ ಇದ್ದೆ ಅಂತ ಆದ್ರೆ ನಿನ್ನ ಕೈ ತೆಗಿತೀನಿ, ಕಾಲು ತೆಗಿತೀನಿ, ಕೊಡು ತೆಗಿತೀನಿ, ಹೊಲ್ ತೆಗಿತೀನಿ ಅಂತ.
ಹಾ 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 ಹಾ
ನೀನು ಹೊಲ್ ತೆಗೋದು ಬೇಡ, ಕೊಡು ತೆಗೋದು ಬೇಡ ಅಂತ ಅವನು ಸಾವಾಸವನ್ನೇ ಬಿಟ್ಟು ಬಂದಿಬಿಟ್ಟ.
ಹಾ. ಅಲ್ಲ ಪಾಪ, ಇಷ್ಟು ಬೇಗ ಕಣ್ಣೆಲ್ಲ ಹೋಗ್ಬಾರ್ದಿತ್ತು ನಿಂದು.
ಹಾ, ಯಾರದ್ದು? ಯಾರು? ನಂದು ಕಣ್ಣು ಐತೆ, ಕಣ್ಣು ಹೊಯ್ಲ ಮಾರ ಸರಿ ಇತ್ತ.
ಹಾ, ದೂರದೃಷ್ಟಿ ಹಾಕೊಂಡಿದ್ದೆ.
ನಾನು ಇದನ್ನ ಹಾಕೊಂಡು ತಿರುಗುದೆ.
ಹೌದಾ?
ಹೌದಪ್ಪ, ಕೆಲವೊಂದ್ಸಲ ಹೇಳಲಿಕ್ಕೆ ಆಗುದಿಲ್ಲ, ಧೂಳೆಲ್ಲ ತಾಗತ್ತಲ್ಲ.
ನೋಡು ನೋಡು, ಇಲ್ಲಿ ಸ್ವಲ್ಪ ನೋಡು. ಹೌದಲ್ಲ, ಒಳ್ಳೇದು ಒಳ್ಳೇದು.
ನೀನು ಹಾಕೊಂಡು ಬೇಡ, ಇದ್ಕೊಂಡು ಹೊತ್ತು ಕಡೆಗೆ ಏನು ನಿಂಗೆ ತಗೆ ಜಾಗ್ರತೆ, ಗೊತ್ತಾಗ್ಬೇಡ.
ಹಾ, ಹೌದಾ? ನೋಡು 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 ಮರೆ, ಎಂತ ಇದೆ ನನಗೆ ಮಂಗನ್ ಮಾಡ್ತೀಯಲ್ಲ?
ಅಲ್ಲ ಮರೆ, ಅದ ನನ್ನ ಮಕ್ಕಳು ಯಾರು ಇಟ್ಟಿದ್ದ.
ಹೌದಾ? ನಾನು ಹೌದನ್ನು ನೋಡ್ಕೊಂಡೆ.
ಹಾ ಮರೆ,
ಒಳ್ಳೇದೇ. ಇದು ಜೀವನಕ್ಕೆ ಬೇಡ್ತಾ ಇದ್ದೆ ಹಾಗೆ ನೀನು?
ಯಾರು ಇಲ್ಲ ಮರೆ, ಬೇಡ ಪರಿಸ್ಥಿತಿ ಬರಲಿಲ್ಲ.
ಹಾ, ಅಂದ್ರೆ
ಉದ್ಯೋಗ ಬದಲಾಯಿಸಿದೆ, ಈಗ ದಲಾಲಿ ಅಲ್ಲ ನಾನು, ದಲಾಲಿಯ.
ಅಲ್ಲ, ಒಳ್ಳೆ ಕೆಲಸ.
ಹಾ ಹಾ ಅಣ್ಣ ಅದು ಹೇಳ್ಬೇಡ.
ಗಂಟಿ ವ್ಯಾಪಾರ ಅಲ್ಲ, ಗಂಟಿ ವ್ಯಾಪಾರ ಒಳ್ಳೆ.
ಮೊನ್ನೆ ನಮ್ಮ ಪಕ್ಕದ ಮನೆಯಿಂದ ಒಂದು ಯಾವ ಜನ ತಪ್ಪಾಗಿ 3 ದಿನ ಆಯ್ತಾ ಬರಲ್ಲ ಅಂತ ಹೇಳ್ತೀನಿ.
ಹಾ,
ಈಗ ಹೇಳಿದ ಕಡೆ ನೀನು ನಾನು ಹೇಳಿದಾಗಲಿ ಕಡೆ ನನ್ನ ಘೋರೆ ಒಳಗೋರೆ ಯಾರು ಗೊತ್ತಲ್ಲ ಅಲ್ಲ.
ಮತ್ತೆ ಹೌದಾ? ಹಾ, ಮತ್ತೆ ಹಾ, ಹೌದಾ?
ಮತ್ತೆ ಸುದ್ದಿ ಒಂದು ಹೇಳ್ಬೇಡ. ಹೆಣ್ಣುಗಡ ಪಂಚಾಯತ್ಗೆ ನಂಟಸ್ಗಿ ಮಾಡುದ. ಹಾ, ಒಳ್ಳೆ ಕೆಲಸ.
ದಲ್ಲಾಳಿ. ಹಾ ಹಾ ಹಾ, ಹೌದಲ್ಲ?
ಆಚೆ ಗಣಿನ ಕಡಿದು ಬತ್ತೆ, ಈಚೆ ಹೆಣ್ಣಿನ ಕಡಿದು ಬತ್ತೆ, ಯಾವ ತಲೆ ಬಿಸಿ ಇಲ್ಲ.
ಒಂದು ನೆಂಟಸ್ತಿಗೆ ಮಾಡಿದ್ರೆ ಸಾಕು, ಒಳ್ಳೆ ರೀತಿಯಲ್ಲಿ ಇದ್ರೆ ಹೆಣ್ಣಿನ ಕಡೆಗೂ ಸಿಕ್ಕಿತ್ತು, ಗಂಡಿನ ಕಡೆಗೂ ಸಿಗ್ತದೆ.
ಹಾ ಹಾ
ಎಲ್ಲಿಯಾದ್ರೂ ಹೆಚ್ಚು ಕಡಿಮೆ ಆಯ್ತು ಅಂತ ಹೇಳಿ ಆದ್ರೆ ಈ ಗಂಡಿನ ಕಡೆಗೂ ಸಿಕ್ಕತ್ತೆ, ಹೆಣ್ಣಿನ ಕಡೆಗೂ ಸಿಕ್ಕತ್ತೆ ಅಲ್ಲ? ಅದನ್ನು ಸಿಗ್ತದಲ್ಲ?
ಹಂಗಿನ ನಾನು ಮಾಡಕ್ ಬರುದಿಲ್ಲ.
ಹೌದಾ?
ಏನ್ ನಂಟಸ್ಗೆ ತೋರಿಸ್ತೀನಿ ನಾನು. ಏನು ನೀನು ಬಾರಿ ತಲೆ ಬಿಸಿಗಿದೆ.
ಹಾ ಹಾ ಹಾ. ತಲೆ ಬಿಸಿ ಅಂತದಿಲ್ಲ.
ಹಾ,
ಇದು ನಿನ್ನ ಹುಂಡೆಗೆ ನನ್ಗೊಂದು ಹೆಣ್ಣಿದ್ರೆ ಹೇಳು.
ಯಾರಿಗೆ?
ನನಗೆ ನನಗೆ ಮಗನಿಗೆಲ್ಲ ನನಗೆ ಮರೆ.
ನಿನ್ ಮಗನಿಗೆ? ನಿನಗ?
ಹೌದಾ?
ನಿನಗೆ ಅಂತ ತಗೋಂತಲ್ಲ ಮದಿ.
ಹಾ,
ನೀನು ಕಂಡ್ರೆ 4 ಮಕ್ಕಳ ಅಪ್ಪನ ಕಡೆ ಕಾಂತ ಮರಿಗೆ ನೀ ಅಂತ ಮದಿ ನೀನು.
ಏನ್ ಸಾಯ್ತ್ರ ಮಾರ, ನಮ್ನ ಹಿಂಗೆ ಹೇಳಿ ಎಲ್ಲ ಕೊಂದಾಕ್ರಲ್ಲ ನಮ್ಮನ್ನ.
ನಿನಗೆ ಅಂತ ಮದಿ? ನಾನು ನಿನ್ನ ಮಗನಿಗೆ ಎಣಿಸಿದೆ.
ನನಗೆ ಮದುವೆ ಆಗ್ಲಿಲ್ಲ ಮರ.
ಇನ್ನೂ ಇಲ್ಲ.
ಮದುವೆ ಆಗ್ಲಿಲ್ವಾ?
ನಾನು ನಿನಗೆ ಆಯ್ತು ಎಣಿಸದ್ ಮರ.
ಈಗ ಮದುವೆ ಆಗ್ಬೇಕು ಅಂತ ಮನಸ್ಸು.
ಅರೆ ವರ್ಷ ಹೆಚ್ಚಾಯ್ತು, 50 ವರ್ಷ ಆಯ್ತು ಮರ.
ವರ್ಷ ಆಯ್ತು ಮಾತ್ರ, ವರ್ಷ 50 ಆಯ್ತಾ? ಹೌದು, ಈಗ ಆಸೆ.
50 ವರ್ಷಕ್ಕೆ ಆಸೆ.
ಹಾ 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 ಹಾ.
ಒಂದು ಕೆಲಸ ಮಾಡ, 50 ವರ್ಷ ಆಯ್ತಲ್ಲ, ಇನ್ನೊಂದು 10 ವರ್ಷ 60 ವರ್ಷ ದುಡ್ಡು ಸಿಕ್ಕತ್ತೆ, ಮನೆ ಮುಚ್ಚಾಗ ಮಲ್ಕು ಹೋಗು. ಅದು ನಿನ್ನ ಮದಿ ತಕ್ಕ ಹೊತ್ತು ಮದಿ ನೀನು.
ಆಯ್ತು ಮಾರೇವ,
ಪಾಪ ಕಲ್ತ ಅಂತ ಮದಿ ನೀನು.
ಇಷ್ಟೆಲ್ಲ ಶ್ರೀವಂತಿಕೆ ಇದ್ದಂಥ ದ್ಯಾವಪ್ಪನಿಗೆ 60 ವರ್ಷದ ಹಣ ಬೇಕಾ?
ಅದೇ
ಅದು ಸಿಗ್ತದ ನಂಬಿಕೆ ನಮಗುಂಟ? ಅದ್ರ ಅಗತ್ಯವೂ ನಮಗಿಲ್ಲ.
ನಿಂಗೆ ಬೇಕಾದ್ರೆ ಸಿತ್ತ ಬರ್ತಲ್ಲ, ಗಾಡಿ ಇತ್ತ, ವಿಶಾಲ ತೋಟ ಇತ್ತ,
ಹಾ ಹಾ, ಹೌದೌದು. ಏನ್ ತೊಂದ್ರೆ ಇಲ್ಲ, ನಾವು ಹೋಗೋ ತನಕ ಅದೆಲ್ಲ ನಮ್ಮದೇ.
ಅದೆಂತ ಮಾಡ್ದೆ ಮತ್ತೆ? ಐದು ಕೈ ಐದು ಉಂಗುರ ಐತಲ್ಲ,
5 ಕೈಗಲ್ಲ, 10 ಬೆರಳಿಗೆ 12 ಉಂಗುರ ಮಾಡಿಸ್ದೆ ನಾನು, ಭದ್ರವಾಗಿ ಅಲ್ಲಿಟ್ಟಿದ್ದೆ.
ಎಲ್ಲಿತ್ತ? ಎಲ್ಲ ಯಾಕೆ ಬಿಡಿಸುವುದು ಯಾಕೆ?
ಆಯ್ತದ?
ಇಟಿಗೆ ಒಳಗ ಅಂತ ಅಂತ 1 ಲೀಟರ್ ಸಾಲ ಮಾಡಿದೆ ಅಂತೇಳಿ.
ಇಟ್ಕಿ ಒಳಗ ಹೇಳಿದೆ.
ಹಾ,
ಇದೆಲ್ಲ ಮಂಡಿಗೆಲ್ಲ ಕಪ್ಪಾಯಿ ಕಣದೆ ಅಂತ ಯಾಕೆ ವಾರಕ್ಕೊಮ್ಮೆ ತಿಂಗಳಿಗೊಮ್ಮೆ
ನಾನು ಅದನ್ನೆಲ್ಲ ಕೇಳೋಣ ನನ್ನ ಹತ್ರ.
ಅಲ್ಲ ಕಂಡು ಮಾಡಿ ಚಂದ ಐತಲ್ಲ ನೋಡಿ, ಅದು ಕೇಳೋದು ಯಾವ್ದು ಯಾವ ಬೇಡ ಮತ್ತೆ ಏನು
ಹೌದಾ ಹೌದಾ, ಅದೆಲ್ಲ ಹೇಳಬೇಡ. ಈಗ ನಿನ್ನ ಹುಂಡೆ ಒಂದು ಚಂದದ ಹುಡುಗಿ ಇದ್ರೆ ಹೇಳು. ಹಾ, ಹೌದು ಹೌದು ಹೌದು, ಎಷ್ಟೇ ಖರ್ಚಾಗಲಿ ತೊಂದರೆ ಇಲ್ಲ.
ನನ್ನ ಹುಂಡಾಗ ಅಲ್ಲ, ನಾನು ಈಗ 25रिಗೆಲ್ಲ ತೋರಿಸೋದು ಅಡ್ಡಿಲ್ಲ ಮರೆ, ಈ 75 56रिಗೆಲ್ಲ ತೋರಿಸೋದು ಭಾರಿ ಕಷ್ಟ ಮರೆ.
ಹಾ, ಹೌದಾ? 75 ಆದ್ರೂ ಬೇಡ, 50 ಆದ್ರೂ.
ಅದು 50 ಹೆಚ್ಚು ದಿವಸ ದಿನ ಇಲ್ಲ, ಒಂದು 10 ವರ್ಷ
ಅಲ್ಲ, ಹುಡುಗಿ ಮನೆಯವ್ರ ಹತ್ರ, ಹುಡುಗಿ ಹತ್ರ ವರ್ಷ 50 ಆಗಿದೆ ಅಂತ ಹೇಳಿದ್ರೆ ಆಯ್ತು.
ಅದು ನಿನ್ನ
ಬರೀ ಸಿರಿವಂತಿಗೆ ಮಾತ್ರ ಮಾತ್ರ ಹೇಳ್ಬೇಕು.
ನಿನ್ನ ಬಗ್ಗೆ ಹೌದಲ್ಲ.
ಹೌದು ಹೌದು
ಮೊನ್ನೆ ಒಂದು 3 ಕಡೆ ಕೊಂಡ್ಕೊಬಂದಿದ್ದೆ.
ಹೌದಾ?
ಹೌದು, ಭಾವಚಿತ್ರ ಇತ್ತು.
ಭಾವಚಿತ್ರ ಅಂತ ನೋಡು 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 ನೋಡು.
ಹೇಗಿತ್ತು ಕಾಣ
ಒಂದು ಹಾ, ಗುರುಗಳ ಮಾತು ಸುಳ್ಳು ಮಾಡದೇ ಇದ್ರೆ ನಾನು ಯಾಕೆ?
ಅಲ್ಲ, ನಾನು ಅಲ್ಲ ಹೌದು.
ಹಾ ಹಾ, ಮದುವೆ ಐತಲ್ಲಂದ್ರೆ ಹಾ,
ಇದು ಕಣ ನೇರ್ಲು ಕಟ್ಟಿದೆ, ಹೇಗಿತ್ತು ಕಣ ನೇರ್ಲು ಕಟ್ಟಿ.
ನಿನಗೆ ನೇರ್ಲೆ ಕಟ್ಟಿದೆ ಅಡ್ಡಿಲ್ಲ, ಭಾರಿ ಚಂದ ಉಂಟು.
ಅಪ್ಪನಿಗೆ ಒಬ್ಬಳೇ ಮಗಳು, ಬಂಗಾಟದ ಮಗಳು.
ಹೌದಾ? ಇರ್ಲಿ ಇರ್ಲಿ.
ಮನೆಯಲ್ಲಿ ತುಂಬಾ ಆಸ್ತಿ ಇತ್ತು, ಮನೆ ಇತ್ತು, ಹತ್ತರ ಗಾಡಿ ಇತ್ತು, ಹೆಣ್ಣಂದ್ರೆ ಚಂದ ಗೋಪಿ ಇತ್ತು, ಹೇಗೆ ಸೀರೆ ಹುಟ್ಟಿದ ಕಣ, ಯಾವ ಹೆಣ್ಮಕ್ಳು ಆ ರೀತಿ ಕೂಡ.
ಹಾ, ಅದು ಎಷ್ಟೇ ಇರಲಿ ನಮಗೆ ಬೇಕಾಗಿಲ್ಲ ಅದು. ಹಾ, ಇರ್ಲಿ. ಹೌದು, ಚಂದ ಇದ್ದಾಳೆ. ಹೌದು ಅಲ್ವಾ?
ಹಾ, ಚಂದ ಅಲ್ಲೇ ಏನು ಕಡಿಮೆ ಆಯ್ತು?
ಚಂದ ಇದ್ದಾಳೆ, ಚಂದ ಇದ್ದಾಳೆ. ಹೌದು, ಚಂದ ಇದ್ದಾಳೆ. ಹಾ ಹಾ, ಸಾಕು, ಇಷ್ಟು ಚಂದ ಇದ್ರೆ ಸಾಕು, ಇಷ್ಟು ಚಂದ ಇದ್ರೆ.
ರೂಪದಲ್ಲಿ ಕಡಿಮೆ ಆಯ್ತಾ? ಯಾವುದ್ರಲ್ಲೂ ಕಡಿಮೆ ಇಲ್ಲ. ಆದ್ರೆ ಒಂದು ಕೆಲಸ, ಕಣ್ಣು ಕಾಣ್ತಲಿ, ಕಣ್ಣು ಕಾಣ್ತದೆ ಅದೇನಾಗ್ಲಿ
ಹಾ ಹಾ, ಇಂಥ ಸಿರಿವಂತಿಗೆ ಕಣ್ಣು ಕಾಣದಿದ್ದ ಹೆಣ್ಣ.
ನಿಂಗೆಂತೂ 50 ವರ್ಷ ಆಯ್ತು,
ಹಾ, ಅದು ಬೇಡ, ಅದು ಬೇಡ, ಅದು ಬೇಡ, ಅದು ಬೇಡ, ಕಣ್ಣು ಕಾಣದಿದ್ದಲ್ಲ ಬೇಡ.
ಪುಣ್ಯ ಪುಣ್ಯ ಸಿಕ್ಕತ್ತ.
ಎಂತದ ಪುಣ್ಯ?
ಇದು ಕಣ ತಲೂರಿಂದ
ಹಾ ಹಾ, ತಲ್ಲೂರಿನ
ಹ್ಯಾಂಗಿತ್ತು ಕಣ
ಇದು ಭಾರಿ ಚಂದ ಉಂಟು ತಲ್ಲೂರಿ.
ಇದು ಹಾಗೆ ಎರಡು ಹೆಣ್ಣು, ಒಂದು ಹೆಣ್ಣಿಗೆ ಆಯ್ತು, ಇದು ಕೊನೆ ಹೆಣ್ಣು.
ಹಾ, ಹೌದಾ? ಹಾ ಹಾ
ಹೌದೌದು, ಇದು ಮಾತ್ರ ಯಾವುದ್ರಲ್ಲೂ ಕಡಿಮೆ ಇಲ್ಲ, ರೂಪದಲ್ಲ ಇಲ್ಲಿ ಯಾವುದ್ರಲ್ಲೂ.
ಹಾ, ಹೌದೌದು ಹೌದೌದು, ಎಲ್ಲರೂ ಈ ರೀತಿ ಹುಡುಗ ಬರುದಿಲ್ಲ.
ಸೀರೆ ಹೆಂಗೆ ಹುಟ್ಟಿತ್ತು, ಮಂಡಿ ಕುದುರೆ ಹೆಂಗಿತ್ತು ಕಣ.
ಹೌದೌದೌದು.
ಇದಕ್ಕೂ ಹಾಗೆ ಏನ್ ತಲೆ ಬಿಸಿ ಇಲ್ಲ, ಮನೆಗೆ ಒಬ್ಬಳೇ ಒಬ್ಬಳೇ ಬಿದ್ದ ಆರ ಕೆಮ್ಮಿ ಒಂದ್ಕೆ ಅಂತಲೇ ಅದು ಕೊಡೋದೆ.
ಹಾ, ಹೌದಾ? ಹಾ ಹಾ,
ನಿಂಗೆ ಅಂತ ತಗೊಂಡು ಸುಧಾರಣೆ ಮಾಡ್ಕೊಳ್ಳಕ್ಕ, ನೀ ತಲೆ ಬಿಸಿ ತಗೊಂಬೇಡ.
ಬೇಡ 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 ಬೇಡ, ಮನೆ ತುಂಬಾ ಗೊಬ್ಬೆ ಗೊಬ್ಬೆ ಹಾಕ್ಬೇಕಾಗ್ತದೆ. ಮಾತ್ರ ಏಡು ಕಿವಿ ಕೇಳಿದ್ರೆ ಮತ್ತೆ ಅದು ಬೇಡ, ಅದು ಬೇಡ, ಅದು ಬೇಡ, ಅದು ಬೇಡ.
ಅದು ಆಗಲಿಲ್ಲ. ಇದಕ್ಕೆ ಅಕ್ಕಿ ಅಂಗಡಿ
ಹಾ, ಹಾ,
ಒಂದೇ ಕಡ್ದವಲ್ಲ ಇದು ಮಾತ್ರ ಮಾತ್ರ.
ಒಳ್ಳೆ ಜೋಡಿ ಮಾತ್ರ ನಮ್ಗೆ ಒಳ್ಳೆ ಜೋಡಿ ಆಗ್ತದೆ.
ಹೌದು ಹೌದು, ಹೆಣ್ಣು ಹೆಂಗೆ ಚಂದ ಇತ್ತು, ಮನೆ ಬೇಕಾದಷ್ಟು ಇತ್ತು, ಯಾವುದು ಕಡಿಮೆ ಇಲ್ಲ.
ಹೌದೌದು, ಹೌದಲ್ಲ? ಹೌದಾ?
ಎಲ್ಲೂ ಒಂದು ತೋರಿಸಿ ಮಾರ, ನೀವು ಒಂದು ಪುಣ್ಯ ಕಟ್ಕೊಳ್ಳಿ ಮಾರ ಅಂತ.
ಹ್ಮ್ ಹ್ಮ್, ಮತ್ತೆ ಮತ್ತೆ ಕತೆ ಹೇಳುವ?
ಆದ್ರೆ ಎಂತ ಮಾಡೋದು? ಮಾತುಕತೆ ಮಾತುಕತೆ ನೀ ಹೇಳ್ರ ಮೇಲೆ ಒಂದು ಮುಗಿತೆ ಮಾತುಕತೆ.
ಹೌದಾ?
ಇದು ಮಾತ್ರ ಕಾಲು ಮಾತ್ರ ಒಂದು ಕಾಲು, ಮತ್ತೆ ಹೆಣ್ಣು ಮತ್ತೆ ಮಾತಿಲ್ಲ ಅಲ್ಲ ಮರೆ.
ಹಾ, ಒಳ್ಳೇದಲ್ಲ ನೀನು. ಇಂಥದ್ದು ನೆಂಟಸ್ತಿ ಮಾಡಿದ್ರೆ ಎರಡು ಕಡೆ ಸಿಕ್ಕತ್ತೆ.
ಇಲ್ಲ ಪುಣ್ಯದ ಕೆಲಸ ಮರೆ.
ಹೌದಾ? ಇಂಥದ್ದೆಲ್ಲ ಬೇಡ, ಸೀರೆ ಉಡುವುದೇ ಬೇಡ. ಇದು ಎರಡು ಕಾಲ ಹಿಜಾರಕ್ಕೂ ಹೆಣ್ಣುಗಳಲ್ಲಿ.
ನಿನಗೆ ಎರಡು ಕಾಲು ಹಿಜರ್ ಹಾಕುದ ಸಿಕ್ಕತ್ತೆ, ಮೇಲೆ ಹಾಪದ ಸಿಕ್ಕತ್ತೆ, ತಕ ಹಾಕ್ತ ನಿನಗೆ ಎರಡು ಕಾಲಿಂದ.
ಹೌದು, ಅದೊಂದು ಚಂದ ಇದ್ದಿದ್ರೆ ಹೇಳ.
ಎರಡು ಕಾಲು ಇಲ್ಲ ಕನಿಗೆ.
ಎಷ್ಟು ಖರ್ಚಾದ್ರೂ ತೊಂದರೆ ಇಲ್ಲ. ಹುಡುಗಿ ಮನೆ ಮದುವೆ ಖರ್ಚೆಲ್ಲ ನನ್ನದೇ, ನಾವು ನನ್ನ ಖರ್ಚಿನಿಲ್ಲ.
ಹೌದಾ? ಹಾಕೊಡ್ತೀಯ ಎಂಬ ನಂಬಿಕೆ ನನಗುಂಟು.
ಹಾ, ಎಲ್ಲಾದ್ರೂ ತೊಂದರೆ ಇಲ್ಲ.
ಆದ್ರೆ ಎಲ್ಲಿ ಹುಡ್ಕೊಂಡು ಮಾರ ನಿನಗೆ? ಬಡತಲಿ ವಿಷಯ ಐತೆ ನಮ್ಮ ಊರಾಗಂತೂ ನಿನ್ಗೆ 50 ವರ್ಷ ಆಯ್ತಂದ್ರೆ ಎಲ್ಲರಿಗೂ ಗೊತ್ತಿತ್ತು, ಯಾರು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
ಈ ಊರಿನಲ್ಲಿ ಎಲ್ಲಿ ಆಗ್ಲಿಕ್ಕಿಲ್ಲ. ಹೌದು. ಹಾ ಹಾ ಹಾ, ನೀನು ಎಲ್ಲೇ ಹೋಗು, ಹಣ ಎಷ್ಟೇ ಖರ್ಚಾಗ್ಲಿ ಅಷ್ಟು ಹಣ ನಾನು ಕೊಡ್ತೇನೆ.
ಒಂದು ಕೆಲಸ ಮಾಡ್ತೀವಿ, ಘಟ್ಟದ ಬದಿ ಅಥವಾ ಇಲ್ಲದ್ರೆ ಬಯಲುಸೀಮೆ ಬದಿ. ಹಾ ಹಾ ಹಾ, ನಿನ್ನ ಮದುವೆ ಎಂಬುದು ಇನ್ನು ಇಲ್ಲಿನ ಮದುವೆ ಆಯ್ತು.
ವಿಜೃಂಭಣೆಯ ಮದುವೆ ಆಗ್ಬೇಕು. ಹಾ, ಇನ್ನಿಲ್ಲ ಯಾರು ಆ ಮಾಡಿಸಬಾರ ಅಂತ ಮದುವೆ ಆಗ್ಬೇಕು.
ನಿನ್ನ ಮದುವೆ ಎಂಬ ಸಂಸ್ಕಾರ ನಾನೇ ಮಾಡ್ತೀನಿ, ಹೆದರಲೇ ಬೇಡ.
ನೀನು ಇಂಥದ್ದೇ ಒಂದ್ವರೆ ಕಾಲಕ್ಕೆ ಕಣ್ಣಿಲ್ಲಿ ಕೈಯಲ್ಲಿ ತಂದು ತೋರ್ತಾರೆ. ಸಂಸ್ಕಾರ ನಾವೇ ಮಾಡ್ಬೇಕು.
ಅಲ್ಲ, ಮದುವೆ ಎಂಬ ಅದನ್ನ ನಾನು ಮಾಡ್ತೀನಿ.
ಹಾ, ಶುಭ ಸಂಸ್ಕಾರ. ಹೌದಾ? ಈಗ ನನಗಾಗಿ ಹುಡುಗಿ ಹುಡ್ಕೊಂಡು ಬರೋದು ಹೋಗುವುದಲ್ಲ ನೀನು?
ಹೌದು.
ಹಾ, ಇವತ್ತೇ ಉಡುಗೊರೆ ನನ್ನದೇ. ನಾನು ಹಾಕ್ಬೇಕು. ಅಯ್ಯ, ಉಡುಗೊರೆ ಇರ್ಲಿ.
ಎಂತ ಉದಾರ ಮನಸ್ಸು ಮರೆ.
ದೇವಪ್ಪ, ಗುರುಗಳು ಹೇಳಿದ ನೆನಪುಂಟಲ್ಲ, ಮದುವೆ ಆಗು ಯೋಚನೆ ಮಾಡಿದ್ರೆ ಒಂದೊಂದೇ ಹೋಗ್ತಾ ಇರ್ತದೆ.
ಹೋ, ಹಾ ಹಾ, ಏ ಬೇಡ ಬೇಡ ಬೇಡ, ತೆಗಿ ತೆಗಿ ತೆಗಿ.
ಏ ಇದೇಪ್ಪ,
ನಿಂಗಂತ ತಲೆ ಮೊದಲು ಆಗಿದಲ್ಲ ಹೇಳ್ಬೇಡ.
ತಲೆ ಹೇಳದ್ ನಿಂಗೆ.
ಯಾರ ಯಾರೋ ಹೊಟ್ಟೆ ಕಿಚ್ಚಿ ಕೇಳುತ್ತ, ಯಾರೋ ನಿಂಗೆ ಆಗಿದ್ದರು ನೀ ಇಷ್ಟೆಲ್ಲ ಆಸ್ತಿ ಮನೆ ತೋಟ ಎಲ್ಲ ಇತ್ತಲ್ಲ, ನಿನ್ನ ನೀ ಮದಿಯಪ್ಪ ಒಬ್ಬರೇ ತಿರ್ಕಂದ್ರೆ ಹೇಳ್ತಿದ್ದೆ.
ಬೇಡ ಹಾ ಹೌದಾ?
ಹೇ ಹೇ, ಮತ್ತೊಂದು ಹೇಳಿದ ನೆನಪುಂಟ ನಿಂಗೆ?
ನೀನು ಹೊಟ್ಟೆ ಕಿಚ್ಚಿ ಕೇಳುತ್ತ.
ಹಾ ಹಾ
ಮತ್ತೊಂದು ಹೇಳಿದ್ದಾರೆ, ಹರಿದು ಹೋದ ಚಾಪೆಯನ್ನು ಹಿಡ್ಕೊಂಡು ಮೂರು ತಿರುಗಬೇಕಾಗ್ತದೆ.
ಯಾರು ಹೇಳೋದು ಹಂದ್ರ? ಯಾರು ಹೇಳೋದು ಹೊರಟ ಹಿಡ್ಕ?
ಹಾ,
ನಿಂಗೆ ಅಂತ ಪರಿಸ್ಥಿತಿ ಬರ್ತಾ ಇಲ್ಲ ಹೇಳುಕತ್ತಲ್ಲ.
ಒಂದ್ ಎರಡು ಹೋದ್ರೆ ಏನಾಯ್ತು?
ಹೌದಾ?
ಅಂತದ್ 10 ಹಾರವನ್ನು ಮಾಡಿಸೇನು ನಾಳೆ.
10 ಹಾರ ಮಾಡಿಸುವಂತ ಯೋಗ್ಯತೆ ನಿನ್ನ ಉಂಟು.
ಹಾ
ಹಾ, ನಿನ್ನ ಯೋಗ್ಯತೆ ನಿನ್ನ ಹಣೆ ನಂಗೆ ಗೊತ್ತಿಲ್ಲ.
ಹಾ
ನಿನ್ನ ಯೋಗ್ಯತೆ ನಿನ್ನ ತೂಕ ಏನು ನನ್ಗೆ ಗೊತ್ತಿಲ್ಲ.
ಹಾ, ಯಾರ ಹತ್ರ ಹೇಳಬೇಡ.
ಇದ್ರ ಬಗ್ಗೆ ನೀನ್ ಯಾಕೆ ಹೇಳ್ತೀಯ? ಇಲ್ಲ, ನಾನು ಯಾರು ಒಪ್ಕೊಳ್ಳು
ಹುಡುಗಿ ವರ್ಷ ಹುಡುಗಿ ವರ್ಷ ಆಗಿದೆ ಅಂತ. ಆದ್ರೆ ಕೊನೆಗೆ ಎಲ್ಲೂ ಸಿಗದೆ ಇದ್ರು ಎರಡನೇ ಸಂಬಂಧ ಯಾರು ಅಡ್ಡಿಲ್ಲ ಅಂತ ಸಾವ್ದು ಮತ್ತೆ
ಮತ್ತೆ ನಿನ್ನ ಜೋಗಳ ಕೇಳಿದ ಸಂಬಂಧವೇ ಸಿಕ್ಕುದು. ಮತ್ತೆ ಎರಡನೇದು ಕಷ್ಟ.
ಅಂಥದ್ದಾದ್ರೂ ಅಡ್ಡಿಲ್ಲ. ಹಾ, ಇದುವರೆಗೆ ಬರೇ ದ್ಯಾವಪ್ಪ.
ಒಂದ್ ಜಾಪಣ ಹೆದರಬೇಡ.
ಹಾ ಹಾ ಹಾ,
ನಿನ್ನ ಮದಿ ಯಾರಿಗೂ ಆಗಿರೋ ರೀತಿ ಮದಿ ಆಗ್ಬೇಕು.
ಹೌದು.
ಇನ್ನು ಮನಸ್ಸು ಜೀವನದಲ್ಲಿ ಆಗಿದ್ ಮದಿ ಆಯ್ತು.
ಹಾ ಹಾ ಹಾ,
ಮದಿ ಅಂದ್ರೆ ಹೇಗೆ? ಜೈದ ಮನೆಯಲ್ಲೇ ಆಯ್ತು ನಿಂದು. ಎಂತ ಕೇಳ್ತ?
ದೇಯ್ದ ಮನೆಗ ಮನೇಲಿ ಇಷ್ಟೆಲ್ಲ ಜಾಗ ಇರೋ ದೇಯ್ದ ಮನೆ ಯಾಕ?
ಹೌದಾ? ಮತ್ತೆ ಅಂತ ಗೊತ್ತಾ, ಈ 50 ವರ್ಷ 60 ವರ್ಷ ಆದ್ರೆ ಜೈದ ಮನೆಗೆ ಆಗದೆ ಒಳ್ಳೇದಂತ.
ಹಾ, ಹೌದಾ?
ಯಾಕಂದ್ರೆ ವಿಜೃಂಭಣೆಯಿಂದ ಜೈದ ಮನೆ ಮುಂದೆ ಎರಡು ಹಾರ ಹಾಕೊಂಡು ನಿಂತರೆ ಹೇಗತ್ತ?
ಹಾ ಹಾ, ಅದೆಲ್ಲ ಆಗ್ಲಿಕ್ಕಿಲ್ಲ.
ಹಾ, ಹೌದು.
ಏನಿದ್ರು ಸ್ವಗೃಹದಲ್ಲಿ ನನ್ನ ಮನೆಯಲ್ಲೇ ಆಗ್ಬೇಕು.
ಮೈ ಮುಟ್ಟಿ ಕೈ ತೊಳೆಯುವಂತ ಹೆಣ್ಣನ್ನ ತೋರಿಸ್ತೀನಿ
ಅಲ್ಲ, ಬಯಲ್ಸೀಮೆ ಬದಿ ಹೊರ ಮತ್ತೆ ಹಂಗಿಂದ ಸಿಗೋದು ಮತ್ತೆ ಎಂತದ?
ಅಲ್ಲ, ಕೈ ತೊಳೆದು ಮೈ ಮುಟ್ಟುವಂತ ಹೆಣ್ಣನ್ನ ಹೆದರ್ಬೇಡ.
ಹಾ, ಅಂತ ಚಂದದ ಹುಡುಗಿ ಇರ್ಬೇಕು ಮಾತ್ರ ಅಲ್ಲ. ಇದುವರೆಗೆ ಬರೇ ದ್ಯಾವಪ್ಪ, ನಾಳೆಯಿಂದ ಹೇಳ್ಕೊಂಡು ತಿರುಗುತ್ತೆ ಮದುಮಗ ದ್ಯಾವಪ್ಪ.
ಹಾ, ತಿರ್ಗ ಮದುಮಗ ಯಾವಪ್ಪ, ಮದುಮಗ ಯಾವಪ್ಪ
ಯಾರೇ ಮದುಮಗ ದ್ಯಾವಪ್ಪ? ವರ್ಷ ಹೇಳ್ಬೇಡಿ.
ವರ್ಷ ಹೇಳುದಿಲ್ಲ.
ಮದುಮಗ.
ಒಳ್ಳೆ ವಾಟದ ಹೊರಿ ಕಮಲಕ್ಕೆ ಹೊರಗಿತ್ತು ಪಾಪಿ ಮಗನಿಗೆ ಮದಿ ಅಂತ ಇವನಿಗೆ ತಾಕೋ ಹತ್ತು ಮದಿ ಇವನಿಗೆ 50 ವರ್ಷ ಆಯ್ತ ಎಲ್ಲ ಮಾಡಿ ಹೊಟ್ಟಿ ಮಟ್ಟಿ ಕಟ್ಕೊಂಡು ಮಾಡಿ ಇಟ್ಟಿದ.
ಎಂತದು? ಹಾ, ನಿನಗೆ ಮದುವೆ ಆಯ್ತಾನ? ಹಾ,
ಮಾಡಿ ಇಟ್ಟು ದಿವಾಳಿ ಮಾಡೋದು ನಾನೇ ಈಗ.
ಏ ನಿನಗೆ ಮದುವೆ ಆಯ್ತಾನ?
ಇವನು ನೀವು ಮದಿ ಮದಿ ಸಾಯ್ತ ಮರ, ನಮಗೆ ಮದಿ ಇಲ್ಲ ಈಗ.
ಮದುವೆ ಆಗ್ಲಿಲ್ವಾ?
ತಡತಲೆ ವಿಷಯ ನನ್ಗೀಗ ಮೋದಿ ಅಲ್ಲ, ಇವರು ಚಾಪಿ ತಕ ತಿರುಗುವ ಮಾಡಿದ್ರೆ ನನ್ನ ಹೆಸರು ಕಸ್ತೂರಿ ಅಲ್ಲ.
ಹಾ.
ಇವರು ಬಯಲ್ಸೀಮೆ ಹೊತ್ತಲಿ ಎಲ್ಲಿ ಹೋಯ್ಕೆ ಏನ್ ಮಾಡ್ಕೊಂಡು ನನ್ಗೆ ಗೊತ್ತಿತ್ತು.
ಹಾ.
ನೋಡ್ತಾ ಇದ್ದೀನಿ, ಮೋದಿ ಎಲ್ಲ ಕಳ್ಸಿ ಕಳಿಸ್ತೀನಿ ನೋಡಿ.